Beyond Headlines ಮತ್ತೊಂದು ವಿಡಿಯೋಗೆ ಸ್ವಾಗತ. ರಾಜ್ಯದಲ್ಲಿ ಸಿಎಂ ಕುರ್ಚಿಗಾಗಿ ಹಗ್ಗ ಜಗ್ಗಾಟ ಜೋರಾಗಿ ನಡೀತಿದೆ. ಸಿಎಂ Siddaramiha ಅವರು ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಘಟ ಘೋಷಣೆ ಹಾಕಿದ್ರೂ ಡಿಕೆ ಶಿವಕುಮಾರ್ ತಮ್ಮ ದಾಳವನ್ನ ಉರುಳಿಸ್ತಾನೆ ಇದ್ದಾರೆ. ಪರಿಣಾಮ ಹೈಕಮಾಂಡ್ಗೆ ಅಕ್ಷರಶಃ ಇಕ್ಕಟ್ಟಿನ ಸ್ಥಿತಿ ನಿರ್ಮಾಣವಾಗಿದೆ. ಇಂಥ ಸಂದರ್ಭದಲ್ಲಿ ಎಐಸಿಸಿ ಅಧ್ಯಕ್ಷರಾಗಿರೋ mallikarjun kharge ಹಿಂದೊಮ್ಮೆ ಸಿಎಂ ಕುರ್ಚಿ ಮಿಸ್ ಆಗಿದ್ದನ್ನ ನೆನಪಿಸೋ ಮೂಲಕ ದೊಡ್ಡ ಸಿಗ್ನಲ್ ಅನ್ನೇ ಕೊಟ್ಟಿದ್ದಾರೆ. ಹಾಗಾದ್ರೆ ಖರ್ಗೆ ಏನಾದರೂ ಸಿಎಂ ಆಗೋ ಸಾಧ್ಯತೆ ಇದೆಯಾ? ಅವರ ಗೂಢಾರ್ಥದ ಮಾತು ಚಕ್ರವ್ಯೂಹ ಭೇದಿಸೋ ಸೂಚನೆಯ? ರಾಜಕೀಯ ಅನ್ನೋದು ಹರಿಯೋ ನೀರು. ಇಲ್ಲಿ ನಮ್ಮ ನಿಮ್ಮ ಊಹೆ ಅಷ್ಟೇ ಅಲ್ಲ, ರಾಜಕೀಯ ಅರೆದು ಕುಡಿದಿರೋ ಪಂಡಿತರ ಊಹೆಯು ಮೀರಿದ ಬೆಳವಣಿಗೆಗಳು ಆಗ್ತವೆ, ಘಟನೆಗಳು ನಡೀತವೆ. ಕಾರಣ, ಒಂದೆರಡು ವರ್ಷದ ಹಿಂದೆಯಷ್ಟೇ ರಾಜಕೀಯಕ್ಕೆ ಎಂಟ್ರಿಯಾದವರು ಸಿಎಂ ಗದ್ದುಗೆ ಏರಿದವರು ಇದ್ದಾರೆ. ಹಾಗೆ 50ರಿಂದ 60 ವರ್ಷ ರಾಜಕೀಯದಲ್ಲಿದ್ದು ಸಿಎಂ ಸ್ಥಾನ ಸಿಗದೆ ನಿರಾಶರಾದವರು ಇದ್ದಾರೆ. ಅದೆಷ್ಟೋ ಕ್ಷಿಪ್ರ ಕ್ರಾಂತಿಯಿಂದ ಆಕ್ಸಿಡೆಂಟ್ ಆಗಿ ಸಿಂಹಾಸನ ಏರಿದವರ ಲಿಸ್ಟ್ ದೊಡ್ಡದಿದೆ. ಹೀಗಾಗಿ ರಾಜಕೀಯದಲ್ಲಿ ಯಾವಾಗ ಏನಾಗುತ್ತೆ ಅಂತ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟಕ್ಕೂ ನಾವು ಈ ಮಾತು ಕೇಳುವುದಕ್ಕೆ ಕಾರಣವಾಗಿದ್ದು ಎಐಸಿಸಿ ಅಧ್ಯಕ್ಷ mallikarjun kharge ಗೂಢಾರ್ಥದಲ್ಲಿ ಸಿಎಂ ಕುರ್ಚಿಗೆ ಬಿಟ್ಟಿರೋ ಬಾಣ. ಎಐಸಿಸಿ ಅಧ್ಯಕ್ಷರಾಗಿರೋ mallikarjun kharge ಅವರು ಸುಖ ಸುಮ್ಮನೆ ಮಾತಾಡೋರಲ್ಲ. ಅವರ ಮಾತಿಗೆ ತೂಕ ಇದೆ, ನಡೆ ನುಡಿಯಲ್ಲಿ ಜಾಣ್ಮೆ ಇದೆ. ಹೀಗಾಗಿ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಎಂಟ್ರಿಯಾದವರು ಇದೀಗ ಆ ಪಕ್ಷದ ಅತ್ಯುನ್ನತ ಹುದ್ದೆಯಾಗಿರೋ ಎಐಸಿಸಿ ಗದ್ದುಗೆಯನ್ನ ಏರಿದ್ದಾರೆ. ಆ ಸ್ಥಾನಕ್ಕೆ ಏರಿದ ಕೆಲವು ಕನ್ನಡಿಗರಲ್ಲಿ mallikarjun kharge ಕೂಡ ಒಬ್ಬರು. ಆ ಸ್ಥಾನವನ್ನ ಖರ್ಗೆ ಸಮರ್ಥವಾಗಿಯೇ ನಿಭಾಯಿಸ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಅವರು ಗೂಢಾರ್ಥದಲ್ಲಿ ಬಿಟ್ಟಿರೋ ಬಾಣ ರಾಜ್ಯ ರಾಜಕೀಯದಲ್ಲಿ ತಲ್ಲಣ ಮೂಡಿಸಿಬಿಟ್ಟಿದೆ. ಅಷ್ಟಕ್ಕೂ ಆ ಬಾಣ ಏನು ಅನ್ನೋದು ಇಲ್ಲಿದೆ ನೋಡಿ. ಇದು 1999ರಲ್ಲಿ ಆಗಿತ್ತು. ಅಂದು ವಿಧಾನಸಭೆ ಚುನಾವಣೆಗೂ ಮುನ್ನ mallikarjun kharge ಪ್ರತಿಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಎಸ್.ಎಂ. ಕೃಷ್ಣ ರಾಜ್ಯಸಭೆಯಲ್ಲಿ ಇರ್ತಾರೆ. ಬಟ್ ಇನ್ನೇನು 4-5 ತಿಂಗಳು ಚುನಾವಣೆ ಇದೆ ಅನ್ನೋ ಟೈಮ್ಗೆ ಒಂದು ಬದಲಾವಣೆ ನಡೆಯುತ್ತೆ. ಅದೇನಂದ್ರೆ, ರಾಜ್ಯಸಭಾ ಮೆಂಬರ್ ಆಗಿದ್ದ ಎಸ್.ಎಂ. ಕೃಷ್ಣ ಅವರನ್ನ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರಾಗಿ ಮಾಡಲಾಗುತ್ತೆ. ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ಗೆಲುವು ಸಾಧಿಸ್ತಾ ಇದ್ದಂತೆ ಎಸ್.ಎಂ. ಕೃಷ್ಣ ಸಿಎಂ ಸಿಂಹಾಸನ ಏರ್ತಾರೆ. ಹಾಗೊಂದು ವೇಳೆ ಎಸ್.ಎಂ. ಕೃಷ್ಣ ರಾಜ್ಯಕ್ಕೆ ಬರದೆ ದೆಹಲಿ ರಾಜಕೀಯದಲ್ಲೇ ಇದ್ರೆ ಅಂದು mallikarjun kharge cm ಆಗೋದು ಪಕ್ಕಾ ಆಗಿತ್ತು. ಅಂದು ಸಿಎಂ ಸ್ಥಾನ ಮಿಸ್ ಆಗಿದ್ದನ್ನ ಇಂದು mallikarjun kharge ನೆನಪು ಮಾಡಿಕೊಂಡಿದ್ದಾರೆ. ಆದ್ರೆ ಇಷ್ಟು ದಿನ ಇಲ್ಲದನ್ನ ಈಗ ಯಾಕೆ ನೆನಪು ಮಾಡಿಕೊಂಡ್ರು ಅಂತ ನೋಡ್ತಾ ಹೋದ್ರೆ ಕಾಣಿಸೋದು ಸಿಎಂ ಬಾಣ.
1999ರಲ್ಲಿ ಸಿಎಂ ರೇಸ್ನಲ್ಲಿದ್ದ ಮಲ್ಲಿಕಾರ್ಜುನ್ ಖರ್ಗೆಗೆ ನಿರಾಸೆ ಎದುರಾಗುತ್ತೆ. ಹಾಗೆ 2004ರಲ್ಲಿ ಚುನಾವಣೆಗೂ ಮುನ್ನ ಖರ್ಗೆ ಭಾರಿ ಆಕ್ಟಿವ್ ಆಗಿ ಕೆಲಸ ಮಾಡಿದ್ರು. ಆದರೆ ಕಾಂಗ್ರೆಸ್ಗೆ ಬಹುಮತ ಸಿಕ್ಕಿಲ್ಲ. ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಪಕ್ಷಗಳು ಸೇರಿ ಸಮ್ಮಿಶ್ರ ಸರ್ಕಾರ ರಚನೆ ಮಾಡ್ತವೆ. ಆವಾಗ ಸಿಎಂ ಯಾರಾಗಬೇಕು ಅಂತ ಪ್ರಶ್ನೆ ಬಂದಾಗ ಮುಂಚೂಣಿಯಲ್ಲಿದ್ದ ಹೆಸರು mallikarjun kharge ಅವರದ್ದೇ ಆಗಿತ್ತು. ಬಟ್ ಜೆಡಿಎಸ್ ನಾಯಕರು ಧರಮ್ ಸಿಂಗ್ ಸಿಎಂ ಆಗೋದಕ್ಕೆ ಒಪ್ಪಿಗೆ ಸೂಚಿಸಿರೋ ಪರಿಣಾಮ ಅವಾಗ್ಲೂ mallikarjun kharge cm ಸ್ಥಾನ ಅನ್ನೋದು ತಪ್ಪಿ ಹೋಯಿತು. ಆಮೇಲೆ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಸೇರ್ಪಡೆಯಾಗ್ತಾ ಇದ್ದಂತೆ ಮಲ್ಲಿಕಾರ್ಜುನ್ ಖರ್ಗೆಯನ್ನ ಕಾಂಗ್ರೆಸ್ ನಾಯಕರು ದೆಹಲಿ ರಾಜಕೀಯಕ್ಕೆ ಕರೆಸ್ಕೊಂಡ್ರು. ಪರಿಣಾಮ 2013ರಲ್ಲಿ ಕಾಂಗ್ರೆಸ್ ಪೂರ್ಣ ಪ್ರಮಾಣದಲ್ಲಿ ಬಹುಮತಕ್ಕೆ ಬಂದರೂ ಮಲ್ಲಿಕಾರ್ಜುನ್ ಖರ್ಗೆಗೆ ಸಿಎಂ ಆಗೋ ಯೋಗ ಕೂಡಿ ಬರಲೇ ಇಲ್ಲ. ಇದನ್ನೇ mallikarjun kharge ಅವರು ಅನೇಕ ಕಥೆಗಳಿವೆ, ಈಗ ಬೇಡ ಬಿಡಿ ಅಂತ ಹೇಳಿದ್ದು. ಈಗ ಇರೋ ಪ್ರಶ್ನೆ ಅಂದ್ರೆ mallikarjun kharge ಅದೆಲ್ಲವನ್ನ ಈಗ ಯಾಕೆ ನೆನಪಿಸ್ಕೊಂಡ್ರು ಅನ್ನೋದು. ಸಾಮಾನ್ಯವಾಗಿ ಅವರು ರಾಜಕೀಯದ ಹಳೆ ಕಥೆಗಳನ್ನ ಹೇಳೋರೇ ಅಲ್ಲ. ತಮಗೆ ಬಂದಿರೋ ಅವಕಾಶ ಕೈತಪ್ಪಿ ಹೋಗಿದ್ದನ್ನ ಯಾವತ್ತೂ ಪರಿಣಾಮಕಾರಿಯಾಗಿ ಹೇಳಿದ್ದನ್ನ ರಾಜಕೀಯ ಪಂಡಿತರು ನೋಡಿಲ್ಲ. ಆದ್ರೆ ಈಗ ಹೇಳಿದ್ದಾರೆ. ಹಾಗಾದ್ರೆ ಖರ್ಗೆ ಅವರಿಗೆ ಸಿಎಂ ಆಗೋ ಸೂಚನೆ ಸಿಕ್ಕಿದ್ಯಾ? ಖಂಡಿತ ಏನೋ ಒಂದು ಸೂಚನೆ ಇದೆ. ಮಲ್ಲಿಕಾರ್ಜುನ್ ಖರ್ಗೆಗೆ ತಾವು ಸಿಎಂ ಆಗಬೇಕು ಅನ್ನೋ ಆಸೆ ಖಂಡಿತವಾಗಿಯೂ ಇತ್ತು. ಹೀಗಾಗಿ ಅವರು ರಾಜ್ಯದ ಉದ್ದಗಲಕ್ಕೂ ಹೋರಾಡಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ. ಆದರೆ ದೆಹಲಿ ರಾಜಕೀಯದತ್ತ ಮುಖ ಮಾಡಿದ ಮೇಲೆ ಬಹುಶಃ ಸಿಎಂ ಆಗೋ ಆಸೆ ಬಿಟ್ಬಿಟ್ಟಿದ್ರು ಅನ್ಸುತ್ತೆ. ಅದರಲ್ಲಿಯೂ ಎಐಸಿಸಿ ಅಧ್ಯಕ್ಷರಾದ ಮೇಲೆ ಸಿಎಂ ಆಗೋ ಆಸೆ ಖಂಡಿತವಾಗಿಯೂ ಅವರಲ್ಲಿ ಕಾಣಿಸ್ತಾ ಇರಲಿಲ್ಲ. ಆದರೆ ಈಗ ರಾಜ್ಯ ರಾಜಕೀಯದಲ್ಲಿ ಎದುರಾಗ್ತಾ ಇರೋ ಸನ್ನಿವೇಶ mallikarjun kharge ಅವರನ್ನ ಸಿಎಂ ಸ್ಥಾನದಲ್ಲಿ ತಂದು ಕೂರಿಸುತ್ತಾ ಅನ್ನೋದನ್ನ ನೋಡಬೇಕು. ಹಾಗಾದ್ರೆ ಸಿಎಂ ಗಾದಿಯ ಚಕ್ರವ್ಯೂಹವನ್ನ ಮಲ್ಲಿಕಾರ್ಜುನ್ ಭೇದಿಸ್ತಾರಾ? ಸಿದ್ದು ಡಿಕೆ ನಡುವಿನ ಫೈಟ್ ಖರ್ಗೆಗೆ ಭಾಗ್ಯದ ಬಾಗಿಲು ತೆರೆಸುತ್ತಾ ಅಂತ ನೋಡ್ತಾ ಹೋದಾಗ ಕೆಲವು ರಾಜಕೀಯ ಲೆಕ್ಕಾಚಾರಗಳು ಕಣ್ಮುಂದೆ ಬರೋದು ಪಕ್ಕ. ಸಿದ್ದರಾಮಯ್ಯ ಅವರು ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಘಂಟಾಘೋಷವಾಗಿ ಘೋಷಣೆ ಮಾಡಿದ್ದಾರೆ. ಅದರಲ್ಲಿಯೂ ದೆಹಲಿಯಲ್ಲಿಯೇ ಇದ್ಕೊಂಡು ಹೈಕಮಾಂಡ್ ನಾಯಕರ ಭೇಟಿಗೂ ಮುನ್ನ ಬಾಣ ಬಿಟ್ಟು ಬಂದಿದ್ದಾರೆ. ಅದಕ್ಕೆ ಡಿಕೆ ಶಿವಕುಮಾರ್ ತನಗೆ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸದೆ ಬೇರೆ ಆಯ್ಕೆ ಇಲ್ಲ ಅಂತ ಹತಾಶೆಯಲ್ಲೇ ಹೇಳಿಕೆಯನ್ನ ಕೊಟ್ಟಾಗಿದೆ. ಆದರೆ ಡಿಕೆ ಶಿವಕುಮಾರ್ ತಾವು ಸಿಎಂ ಆಗಲೇಬೇಕು ಅಂತ ಬಿಗು ಪಟ್ಟನ್ನ ಹೈಕಮಾಂಡ್ ಮಟ್ಟದಲ್ಲಿ ಮುಂದುವರೆಸಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ತಾನು ಚುನಾವಣೆಯಲ್ಲಿ ಗೆಲುವಿಗೆ ತನು ಮನ ಧನ ನೆರವು ನೀಡಿದ್ದೇನೆ, ಹೀಗಾಗಿ ತನಗೆ ಸಿಎಂ ಕುರ್ಚಿಯನ್ನ ಇದೇ ಅವಧಿಯಲ್ಲಿ ಕೊಡಲೇಬೇಕು ಅಂತ ಪಟ್ಟು ಹಾಕಿದ್ದಾರೆ. ಇದು ಹೈಕಮಾಂಡ್ ನಾಯಕರಿಗೆ ಇಕ್ಕಟ್ಟು ಶುರು ಮಾಡಿದೆ. ಅತ್ತ ಸಿದ್ದರಾಮಯ್ಯ ಅವರನ್ನ ಕೆಳಕಿಳಿಸುವಂತೆಯೂ ಇಲ್ಲ, ಇತ್ತ ಡಿಕೆಶಿಯನ್ನ ಕೈ ಬಿಡುವಂತೆಯೂ ಇಲ್ಲ ಅನ್ನೋ ಸ್ಥಿತಿ ನಿರ್ಮಾಣವಾಗಿದೆ. ಹೈಕಮಾಂಡ್ ನಾಯಕರಿಗೆ ಕರ್ನಾಟಕ ಅನಿವಾರ್ಯ.
ಅವರ ಕೈಯಲ್ಲಿರೋ ಕೆಲವೇ ಕೆಲವು ರಾಜ್ಯದಲ್ಲಿ ಕರ್ನಾಟಕವೇ ಅತಿ ದೊಡ್ಡ ರಾಜ್ಯ. ಹೀಗಾಗಿ ಹೇಗಾದ್ರೂ ಮಾಡಿ ಇನ್ನೂ 2.5 ವರ್ಷ ಕಾಂಗ್ರೆಸ್ ಗದ್ದುಗೆಯಲ್ಲೇ ಇರುವಂತೆ ನೋಡ್ಕೊಳ್ಬೇಕಾಗಿದೆ. ಆದರೆ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಬಣಗಳ ನಡುವಿನ ಹಗ್ಗ ಜಗ್ಗಾಟ ಅಕ್ಷರಶಃ ಹೈಕಮಾಂಡ್ ಸುಸ್ತಾಗಿದೆ. ಈಗ ಅವರು ದಾರಿ ಕಾಣದ ಸ್ಥಿತಿಯಲ್ಲಿದ್ದು mallikarjun kharge ಅತ್ತ ಮುಖ ಮಾಡಿದಂತೆ ಕಾಣಿಸ್ತಿದೆ. ಆ ಸುಳಿವು ಸಿಕ್ಕಿರೋ ಹಿನ್ನೆಲೆಯಲ್ಲಿ mallikarjun kharge ಅವರು ಸಿಎಂ ಕುರ್ಚಿಗೆ ಬಾಣ ಬಿಟ್ಟಿದ್ದಾರೆ ಅನ್ನೋದು ಕಾಣಿಸ್ತಿದೆ.